ತೋ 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 ಸಾಕ್ ಸಾಕಾಗೋಯ್ತಪ್ಪ ಇವು ನಮ್ಮನ ನನ್ನ ಮಗಳನ್ನ ಹುಡುಕಿ ಹುಡುಕಿ ಹುಡುಕಿ. ಅಲ್ಲ, ಈ ಕೋಡಿನ ಮೊಸರು ಮಾರ್ಕ್ಯಮ್ಮ ಅಂತ ಕಳಿಸಿದೆ. ಹ್ಞೂ, ಅವನ ಬೆಳಗ್ಗೆ ಕಳಿಸಿನ ರಾತ್ರಿ ಆಯ್ತು, ಇನ್ನೂ ಬಂದಿಲ್ಲ. ಇದು ಎಲ್ಲಿ ಹೋಗಿರ್ಬೇಕಂತೀನಿ. ಎತ್ತಬಾರ್ದಪ್ಪ, ಸುಂದರವಾಗಿರೋ ಮಕ್ಕಳನ್ನ ಎತ್ತಬಾರ್ದು. ಎತ್ತಬೇಕು. ಎತ್ತಿದ್ರೆ ನಿನ್ನ ಮನೆ ಕಟ್ಟಿಸ್ತಲ್ಲ, ಮನೆ ಪಕ್ಕದಾಗ ಶೆಡ್ ಓಪನ್ ಮಾಡ್ಬೇಕು. ಮಕ್ಕಳು ಇಂಥ ನನ್ನ ಮಕ್ಕಳು ಯಾವನಾದ್ರೂ ಸಿಕ್ಕಿ ಹಿಂದವ ಅಂದ್ರ ಮಕ್ಕಳನ್ನ ಎದ್ವಾ ತತ್ವ ಕುಂಟೆ ಬಿಲ್ಲಾಡ್ಬೇಕು. ಏನ್ ಮಾಡ್ಬೇಕು? ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಆಡೋಣ, ಶೆಡ್ಡಿಗೆ ಬಾ ಅಂತ ಎತ್ತಕೊಂಬಂದು ನನ್ನ ಮಕ್ಕಳನ್ನ ಎದ್ವಾ ತತ್ವ ಆಡ್ಬೇಕು. ಅಲ್ಲ, ಯಾರು ನೋಡಿರೇನಪ್ಪ ನನ್ನ ಮಗಳನ್ನ? ಅಲ್ಲ, ನೋಡಿದ್ರೆ ಸ್ವಲ್ಪ ಹಂಗ ನಮ್ಮ ಮನೆ ಕಳ್ಸ್ಬಿಡ್ರ, ಮತ್ತೆ ಮನೆಗೆ ಇಟ್ಕೊಂಡು ಇರ್ಲಿ ಅಪ್ಪ. ಇದು ಯಾವ್ದಿಲ್ಲ. ಯವ್ವ ಮಗಳ,
ಯಪ್ಪ, ನೀ ಬಂದ್ಯಾ?
ನಿಮ್ಮವನ ಏ ಕತ್ಲಾಗ ಹುಟ್ಟಿದ್ದ. ಹ್ಞೂ, ಅವನ ಎಷ್ಟಂತ ಹುಡುಕ್ಬೇಕು ಬೇ ನಿನ್ನ. ಹ್ಞೂ, ಅವನ ಓಡಿ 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 ಹುಡುಕಕತ್ತೀನಿ, ಅದು ಯಾವನಿಂದ ಸುತ್ತ ಸರಿ ಲೇ ಇಲ್ಲ ಮಂಗ್ಯಾರ ಯಾ ನನ್ನ ಮಗವ ಏನ್ ಮಾಡಕತ್ತಿ ರೋಡ್ ಮೇಲೆ? ಲೇ ನಿಮ್ಮ ನಿನ್ ಸರಿ, ನಾನು ನನ್ನ ಮಗನ ಯಾಕ ಕುಂಟ ಬಿಲ್ಲಾಡ್ತೀನಿ ನಿನ್ ಮಗನ. ಏನ್ ಮಾಡ್ದೀಗ?
నేను చెప్పినప్పుడు ఎత్తువాడు బేట.
ಏನ್ ಮಾಡ್ದೀಗ ಅವನ ಜೊತೆ?
ಏಪ್ಪ,
ಹಾ ಹೇಳ.
ಎಷ್ಟು ಅವಸರ ಮಾಡಾಕತ್ತಿ?
ఆడు ఇస్తారులే, ఇంకా లేదులే, నేను చెప్తాను.
ಆರ್ರಾಗ ಹುಡ್ದಾರ್ಗತ್ತಿ. ಸ್ವಲ್ಪ ಹೇಳ ಮಟ್ಟ ಕೇಳು. ಅಲ್ಲ, ನಾವಿಬ್ರು ಇನ್ನೂ ಏನು ಮಾಡೇ ಇಲ್ಲ.
ಹಾ,
ಇಷ್ಟ ಯಾಕೆ ಸಿಟ್ಟಿಗೆ ಆಗತ್ತೀನಿ?
ಏನ್ ಮಾಡಿಲ್ಲ ನಿಮ್ಮವನ?
ಆಹಾ,
ಅದಕ್ಕ ಸಿಟ್ಟು ಬರಕತ್ತೈತ್ ನನಗ.
ಯಾಕ?
ಅವನ ಓಡ್ ಓಡಿ ರೋಡ್ ರೋಡ್ ಸುತ್ತಿ ಇಂತ ನನ್ನ ಮಕ್ಳು ಹಲ್ಕಟ್ ನನ್ನ ಮಕ್ಳ ಕೈ ಹಿಡ್ಕೊಂಡು ಏನ್ ಮಾಡಕತ್ತಿ ನಿಮ್ಮ ಅವನ? ಅವ್ನು ನೋಡಿ ಹೆಂಗ ನನ್ನ ಬದ್ನಾಕಾಯಿ ಮಕ್ಳು ಅವನಿಗೆ
రాము ఈ అతనికి ఇట్లా చూపిస్తాడా అప్పుడు వేయను.
ಜಾಸ್ತಿ ಬರಕತ್ತ. ಅವ್ನು ಏನ್ ಸುಂದರ ಇದೆ ಅಂತ ಅವ್ನ ಕೈ ಹಿಡ್ಕೊಂಬಕತ್ತು.
శెట్టి కెన్
ನೀವು ಅವನ ಕಲ್ ತಗೊಂಡ್ ತಲೆ ಮೇಲೆ ಹಾಕ್ತೀನಿ ನಿನ್ನ.
ಅಲ್ಲಪ್ಪ, ನಾ ಈಗ ಏನಂತ ತಪ್ಪು ಮಾಡಿಂತ ಈ ರೀತಿ ಭಯಾಗತ್ತೀನಿ?
ಅಲ್ಲ, ನೀನ್ ಏನ್ ಕಡಿಮೆ ಮಾಡಿನ್ ಬೇಡ?
ಹಾ, ಗಂಟು ಕಡಿಮೆ ಮಾಡಿದ್ನಿ ನನಗೆ.
ಏನ್ ಮಾಡಿ?
ಗಂಡ, ನನಗೆ ಗಂಡ ಬೇಕಪ್ಪ.
ಅದೇ ನಿಮ್ಮವನ ಗಂಡ ಬೇಕಂದ್ರೆ ಹುಡುಕ್ ಕೊಡ್ತೀನಿ ಆ ಮಗಳ.
ಹಾ,
ನಿಮ್ಮವನ ಹಿಂಗ ಯಾಕೆ ಮಾಡಕತ್ತೀನಿ? 6 ತಿಂಗಳ ಹುಟ್ಟಿದ ಮಾಡ್ದಂಗ.
ನಾ ಏನು ಮಾಡಿಲ್ಲ ಯಪ್ಪ.
ಹಾ,
అలా ఆకపడుతుందేం రామ.
ಒಂದ್ ತಟ್ಟಕ್ ಅವನೇ ಮಾಡ್ಯಾನ ನನಗ.
ಏನು ಮಾಡಿದ ಬೇಗ ತಟುಕು ತಟುಕು ಏನ್ ಮಾಡ್ದವ?
ಏ ನಿಮ್ಮವನ ಮೊಸರಿನ ವ್ಯಾಪಾರ ಮಾಡ್ಯಾನ, ಬೋಣಿಗೆ ವ್ಯಾಪಾರ ಮಾಡ್ಯಾನವ.
ವೇಡುಕೊಂಡಲ ವೆಂಕಟರಮಣ ಗೋವಿಂದ ಗೋವಿಂದ.
ನೋಡು, ಈಗ ಅರ್ಧದಾಗ ಬಂದವ.
ಅಲ್ಲ, ಇವ ಮೊಸರು ವ್ಯಾಪಾರ ಮಾಡಿದ್ನ ಇಲ್ಲ ಏನಾದ್ರೂ ಇನ್ನ ವ್ಯಾಪಾರ ಮಾಡಿದ್ನ?
ಇಲ್ಲ, ಅದನ್ನ ಬೋಣಿಗೆ ಮಾಡ್ದ.
ಅವ ಏನ್ ಮಾಡ್ತಾನೆ ಬೇ ಬದ್ನಾಕಾಯ ನನ್ನ ಮಕ್ಕಳ? ಅವ ಏನ್ ಮಾಡ್ಯಾನವ?
ಆ ನನ್ನ ಮಗ ಏನ್ ಮಾಡ್ತಾನ? ಏನ್ ನೀನ್ ಏನ್ ಕಡಿಮೆ ಮಾಡಿ ಅಂತ ನನ್ನ ಮಗನ ಜೊತೆ ಇದ್ ನೀನು?
ಮೊಸರಿನ ವ್ಯಾಪಾರಕ್ಕೆ ಬಂದಿನ ಅಪ್ಪ, ಅದನ್ನ ವ್ಯಾಪಾರ ಮಾಡಕತ್ತೀನಿ.
ನಮಸ್ಕಾರ ರೀ ಮಾವನರ, ಅಂತದೇನಿನ್ನು ಮಾಡಿಲ್ಲಲ್ಲ.
ಮಾವ ಯಾ ನನ್ನ ಮಗ್ಲ ನಿನಗೆ ಮಾವ? ಲೇ ಮಗನ, ಶೆಡ್ಡಿಗೆ ತಗೊಂಡೋಗ ಮಗನ, ಎದ್ವಾ ತದ್ವಾ ಕುಂಟೆ ಮೇಲೆ ಆಡ್ಬಿಡ್ತೇನೆ ಮಗನ.
ಅಬ್ಬಬ್ಬಬ್ಬ, ನಮ್ಮ ಅಪ್ಪನ ಸೆಟ್ಟಿಗೆ ಹೋಗಿದ್ದು ಬಹಳ ಅನುಭವ ಆಗೈತಿ, ಹೌದಿಲ್ಲ? ಸೆಟ್ಟಿನಾಗ ಮುದುಕ್ಯಾರ ಬರ್ತಾರೇನು?
ಅಲ್ಲ, ನಮ್ಮದು ಬ್ಯಾರೆನೇ ಇರ್ತೈತ ಮುದುಕಿಯರ್ದು.
ಹಾ,
ಮಗನ, ನಾನ್ ಮಾಡಿ ತಪ್ಪು ನೀನು ಮಾಡಬೇಡ.
ಇಲ್ಲಪ್ಪ, ನಾ ಸಟ್ಟಿಗೆ ಹೋಗಂಗಿಲ್ಲ, ನಾ ಹಿಂದೆ ಹೋಗ್ತೀನಿ ಕಂಟ್ಯಾಗ.
ಅಲ್ಲ, ಇಂಥ ನನ್ನ ಮಕ್ಕಳ ಜೊತೆ ಇದೇ ಕೆಲಸ ಮಾಡಕತ್ತೀನಿ
ಇಲ್ಲಪ್ಪ, ನೀ ತಪ್ಪು ತಿಳ್ಕೊಂಡಿ ಅಲ್ಲ.
ಮತ್ತೆ?
ನಮ್ಮಪ್ಪ ಹೆಂಗ ಹೆಂಗ ಹಾ
ಹಾ, ಹೆಂಗ ಹೆಂಗದೀನಿ?
ಹುಲಿ ಹಂಗ ಊರಾಗ ಮೆರಿತಾನ.
ಹಾ, ಮತ್ತೆ
ಮತ್ತ ನಮ್ಮ ಅಪ್ಪನ ಮಗಳು ನಾನು, ಮತ್ ನಾನ್ ಹೆಂಗ ಮೆರಿಬೇಡ? ಅದಕ್ಕ ವ್ಯಾಪಾರ ಮಾಡ್ಕೋತ.
ಅಲ್ಲಿ ಬೇ ಮರಿ, ಇವ್ ನಾವು ನನಗೆ ಆಸ್ತಿ ಐತಿ ಎಲ್ಲ ನೀನೇ ತಗೋ.
ಹಾ,
ಇಂಥ ಹಲಕಟ್ ನನ್ನ ಮಕ್ಕಳ ಕೈ ಹಿಡ್ಕೊಂಡ ಏನ್ ಮಾಡಕತ್ತಿ ರೋಡ್ ಮೇಲೆ?
ನಾ ಕೈ ಹಿಡ್ದಿಲ್ಲ ಅಪ್ಪ,
ಏ ಪೋರಿ, ಈ
ಮತ್ತೇನ್ ಮಾಡಕ?
ನೋಡಲಿ
ಕೈ ಬಿಡಬ್ಯಾಡ ಹೋರಿ, ಮೇಸಿರ ಬಾಳ ಬಾರಿ, ಶೆಟ್ಟಿ ತಾಕಿದ ಚೋಕ್ರಿ, ಬರ್ತಿರ್ತೀನಿ ನಿಮ್ಮ ಮನೆ ಗೋಡಿ ಯಾರಿ.
ಗೋಡೆ ಆರಿ ಬರ್ತಾನಂತವ.
ಭಾರಿ ಬೆಳ್ಸಾನಂತವ ಹೋರಿ.
ಬಾ ಮಗನ, ಪಕ್ಕದಲ್ಲಿ ಪಕ್ಕದಲ್ಲಿ ಶೆಡ್ ಐತೆ ಮಗನಗ, ಬಾಯಾಗ ತುರುಕಿ ಡುಬ್ಬದಾಗ ತೆಗಿತೀನಿ ಮಗನ ನನ್ನ ಶೆಟ್ರಿ. ನೋಡಿಲ್ಲಲ್ಲ ಮಗನ ಇನ್ನ ನನ್ನ ಶೆಡ್ ನೀನು?
ಏ ಶೆಟ್ಟಿ, ನಿನ್ನ ಮಗಳ ರೇಟು ಬಾಳ ತುಟ್ಟಿ, ಅರ್ತಿ ನಿನ್ನ ಮಗಳಿಗೆ ಪುಟ್ಟಿ, ಒಮ್ಮೆಲ್ಲ ಒಮ್ಮೆ ಕಾಲ ಕಟ್ಟಿ, ಆಮೇಲೆ ಹಂಚಬೇಕು ಊರು ತುಂಬ ಭೂತ ರೊಟ್ಟಿ.
ಅಲ್ಲ ಬೇ, ಏನ್ ಮಾತಾಡಕತ್ತೆ ನೀವ?
ಏನ್ ಮಾತಾಡಕತ್ತಾನ? ಕನ್ನಡ ಮಾತಾಡಕತ್ತಾನ.
ಅಲ್ಲ, ಅವ ಕನ್ನಡ ಮಾತಾಡಕತ್ತನ, ಏನು ವಚನಗಳು ಹೇಳಕತ್ತನ ಬಸವಣ್ಣನ? ಏ, ಇಂಥ ತಗೊಂಡು ಏನ್ ಮಾಡ್ತೀವಿ ಈ ನನ್ನ ಮಗ?
ಏ, ಹಂಗೆಲ್ಲ ವಚನ ಹೇಳ್ಬೇಡ, ನಮ್ಮ ಅಪ್ಪ ಗೊತ್ತಾಗಂಗಿಲ್ಲ ಬಿಡಿಸ್ ಹೇಳ.
ಅವ ಏನು ಬಸವಣ್ಣನ ವಚನ ಹೇಳ್ದಂಗ ಬುಟ್ಟಿ ತಟ್ಟಿ ರೊಟ್ಟಿ ಅಂತನವ.
ಅವ ರೊಟ್ಟಿ ಭಾಳ.
ಬುದ್ಧಿ ಇಲ್ಲ ಏನ್ ನಿನಗ? ನಿನಗೇನವ ಒಳ್ಳೆ ವರ ನೋಡಿ ನಾ ಮದುವೆ ಮಾಡ್ತೀನಿ.
ಹಾ,
ಇಂಥ ಹಲಕಾಟ್ ನನ್ನ ಮಕ್ಕಳ ಕೈ ಹಿಡಿಬೇಡ,
ಇಲ್ಲ, ಹಿಡಿಯಂಗಿಲ್ಲ ಯಪ್ಪ, ಇಲ್ಲ. ಇನ್ನು ಮುಂದೆ ನಿನ್ನ ಮರ್ಯಾದೆ ಕಳೆಯಂಗಿಲ್ಲ.
ಕಳಿಬೇಡ ಬೇ. ಮತ್ತೆ ಹಿಂಗಂದ್ರೆ ಏನದ
ಹಾ, ಮೂರ್ ಕಾಸಿಗೂ ಕಳೆಯಂಗಿಲ್ಲ ಅಂದೆ.
ಅಂದ್ರ?
ಅದನ್ನ ಅರ್ಥ ಆಗಿಲ್ಲ ನಿನಗ?
ಅವನು ಮೂರು ಕಾಸು ಅಂದ್ರೆ ಎಲ್ಲ ಅರ್ಥ ಆತು ಬೇ. ನಿಮ್ ಏನ್ ಮಾಡ್ತೀನಿ ನನಗೆ ಅರ್ಥ ಆಗಿಲ್ಲ ಈಗ.
ಈಗೇನು, ಅವನ ಕೈ ಹಿಡಿಬಾರ್ದು, ಅವನ ಜೊತೆ ಮಾತಾಡಬಾರ್ದು, ಅವನ್ ಕೂಡ ವ್ಯಾಪಾರ ಮಾಡಬಾರ್ದು.
ಹಿಡಿಬಾರ್ದು, ಮಾತಾಡಬಾರ್ದು, ಮಾಡಬಾರ್ದು.
ಆಯ್ತು, ಇನ್ನು ಮುಂದೆ ನೀ ಹೇಳ್ದಂಗೆ ಕೇಳ್ತೀನಿ ಪಪ್ಪ.
ಕೇಳು, ಇಲ್ಲಾಂದ್ರೆ ತಲೆ ಹೊಡಿತೀನಿ ನಿಂದು.
ಹ್ಮ್. ಯಾರ್ದು?
ಹೆಂಗೈತೆ ಛತ್ರಿ ಮಗಳ, ನೀ ಹುಷಾರಾಗಿರ್ಬೇಕು.
ಹಾ,
ಹಾ, ಅರ್ಥ ಆಯ್ತೇನ?
ಹಿಂಗ ಮಾಡಿ ಮಾಡಿ ನಮ್ಮ ಅವ್ವ ಜಲ್ದಿ ಕಳ್ಸಿದ್ ಸುಡುಗಾಡಕ್ಕೆ.
ಅಲ್ಲ, ಅದು ಬೇರೆ ವಿಷಯಕ್ಕೆ ಹೋಗ್ಯಾಳ, ನೀನು ಅದಕ್ಕೆ ತಲೆ ಕೆಡಿಸ್ಕೋಬೇಡ ನೀನು.
ಹಾ, ಅದನ್ನ ಹೇಳಾಕತ್ತೀನಿ. ನನಗ್ ಬರೀ ಸಿಟ್ಟಿಗೆ ಬಂದ ಈ ರೀತಿ ಮಾಡಾಕತ್ತಿ. ರಾತ್ರಿ ಅಕ್ಕಿನ ಜೀವ ಎಡ್ ತಿಂದಿರ್ಬೇಡ ನೀ.
ಏ ಅನುಭವಸ್ಥ ಹೇಳಕತ್ತೀನಿ, ಅದಕ್ಕೆ ಮಾಡಬೇಡ ಅಂತ ಹೇಳಕತ್ತೀನಿ ಅಷ್ಟೇ ಹೇಳ್ತ.
ಹಾ, ಮಾಡಂಗಿಲ್ಲ ಅಪ್ಪ.
ಮಾಡಬೇಡ.
ಮಾಡಂಗಿಲ್ಲ, ಅವ ಮಾಡ್ತಾನ.
ಯಾರು?
ಇಲ್ಲ, ಮಾಡಂಗಿಲ್ಲ. ನೀ ಹೇಳ್ದಂಗ ಕೇಳ್ತೀನಿ, ಆಯ್ತಾ?
ಬೇ, ನೀನ್ ಮಾಡಬೇಡ, ಅವ ಮಾಡಿದ್ರಷ್ಟೇ, ನೀನ್ ಮಾಡ್ಕೊಂಡ್ರಷ್ಟೇ. ಬೇ ನೀನ್ ಮೌನ
ನಾ ಮಾಡಂಗಿಲ್ಲಪ್ಪ, ನಾ ವ್ಯಾಪಾರ ಬಿಟ್ಟು ಬಿಡ್ತೀನಿ.
ವ್ಯಾಪಾರ ಮಾಡು, ಹಂಗ ತಿರುಗಾಡು, ಮೊಸರು ಮಾರು, ದುಡ್ಡು ಖರ್ಚು ಮಾಡ್ಕೊಂಡ್ ಬರಬೇಡ.
ಹಾ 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 ಹಾ, ಹಂಗ ತಗೊಂಡು
ಹಂಗ ಎಣಿಸ್ಬೇಕು, 1 2 3 4 5 6.
ಹಿಡ್ಕೊಂಡು ಬರ್ತೀನಿ ಹಂಗ ತಗೊಂಡು ದುಡ್ಡು.
ಹಾ,
ಹಾ ಮದನ, ನಾ ಇನ್ ಬರ್ತೀನಿ.
ಎಲ್ಲಿಗೆ ಹೋಗ್ತ ನಾವು? ಮಗನ ಸೈಡಿಗೆ ನಿಂದ್ರು. ಅವ ಏನವ
ಪಾಪ ನೀ ಬೆದರ್ಸಿದ್ದಕ್ಕ ಹೆದ್ರಿ ಬಿಟ್ಟನವ.
ಮತ್ತ ಅವನ್ ಛತ್ರಿ ಅಂದ್ರೆ ಏನ್ ತಿಳ್ಕಣ ನಾವು?
ಹೌದು, ಹೆಂಗದ ನಮ್ಮಪ್ಪ? ಹಾ, ನೀ ಜಾಸ್ತಿ ಏನಾರ ಮಿಸ್ಕೇಡ್ರ ಬೆರಕೆದನ ಬಾಳ.
ಹೆಂಗೈತೆ? ಬಾಯಾಗ ತುರುಕಿ
ಮೊದ್ಲ ನೋಡಲಿ
ಬಾಯಾಗ ತುರುಕಿ ಡುಬ್ಬದಾಗ ತೆಗಿತೀನಿ ಮಗನ. ಒಂದ್ ಏನ್ ತಿಳ್ಕಣ ನಾವು?
ಎಲ್ಲಿ ತೆಗಿತಿ?
ಡುಬ್ಬದಾಗ.
ಮತ್ತೆ ಎಲ್ಲಾರು ಬಂದಿತ್ತು ಹೊರಗೆ.
ಅದ ಅದ್ರೀತಿ ಅದು ಎಲ್ಲಿ ಬರ್ಬೇಕಂದ್ರೆ ಅದು ಬರ್ತೈತೆ ಅದು.
ಭಾಳ ಶಾಣೆ ನಮ್ಮಪ್ಪ.
ತೀರಮ್ಮ.
ಇನ್ನು ಮುಂದೆ ನಾ ಇಂಥ ಕೆಲಸ ಮಾಡಂಗಿಲ್ಲ ಅಪ್ಪ. ನೀ ಹೇಳ್ದಂಗ ಕೇಳ್ತೀನಿ. ಯಾಕಂದ್ರ ನೀ ನನಗೊಂದು ಒಳ್ಳೆ ಗಂಡ ನೋಡಿ ಮದುವೆ ಮಾಡ್ತೀನಿ ಅಂತ ಹೇಳಿಲ್ಲ.
ಹ್ಮ್,
ಇನ್ ಮುಂದೆ ನೀ ಹೇಳ್ದಂಗ ಕೇಳ್ತೀನಿ.
ಕೇಳ.
ಭಾಳ ಶಾಣೆ ನಮ್ಮಪ್ಪ, ಭಾಳ ಶಾಣೆ.
ಅಲ್ಲಿ ಬೇ, ಇಷ್ಟು ನೈಸ್ ಮಾಡಕತ್ತಲ್ಲಿ ಏನ್ ಮಾಡ್ಬೇಕಂತ ಮಾಡಿದ್ವಿ?
ಏನ್ ಹೇಳ್ಬೇಕು, ಇಂಥ ಅಪ್ಪ ಪಡಿಬೇಕಾದ್ರೆ ನಾ ಭಾಳ ಪುಣ್ಯ ಮಾಡೀನಿ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬಲ್ಲ. ನಿನ್ನಂತ ಅಪ್ಪ ಇಲ್ಲ. ಹೋಗುನಪ್ಪ.
ಸಾಕವ ಸಾಕವ, ನೈಸ್ ಮಾಡಿ ಎಲ್ಲ ಮಾಡಿದೆ, ಸಾಂಗ್ ಹಾಕಕತ್ತಾನ ಫುಲ್ ಸಾಂಗ್.
ಹ್ಮ್.
ನಿನ್ನಂಥ ಅಪ್ಪ ಇಲ್ಲ,
ಆಹಾ,
ಒಂದೊಂದು ಮಾತು ಬೆಲ್ಲ.
ಓಹೋ,
ನಿನ್ನಂಥ ಅಪ್ಪ ಇಲ್ಲ,
ಆಹಾ,
ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ತಂದ ವರವು ಇನ್ನು ನಾನು ಅರಿಯನು.
ನಿನ್ನಂಥ ಮಗಳು ಇಲ್ಲ,
ಆಹಾ,
ಬಾಳಲ್ಲಿ ನೀನೇ ಎಲ್ಲ. ನಿನ್ನಂಥ ಮಗಳು ಇಲ್ಲ,
ಹೌದಾ?
ಬಾಳಲ್ಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಬೆಳಕ ಕಂಡೆ ಬಾಲೆ, ಯಾವ ದೇವ ತಂದ ವರವೋ ಇನ್ನು ನಾನು ಅರಿಯನು.
ನಿನ್ನಂತ ಅಪ್ಪ ಇಲ್ಲ,
ಆಹಾ, ನಿನ್ನಂಥ ಮಗಳು ಇಲ್ಲ.
ನೀ ಹೀಗೆ ನಡೆಯಲು, ನಡು ಹೀಗೆ ಕುಣಿಯಲು, 18 ವಯಸ್ಸಿನ ಹುಡುಗನ ಹಾಗಿದೆ.
ನೀ ಹೀಗೆ ನಗುತ್ತಿದೆ, ಜೊತೆಯಾಗಿ ಬರುತ್ತಿದೆ, ಆನಂದ ತರುತ್ತಿದೆ ಹುಡುಗನೇ ಎಂದಿಗೂ. ಪಂ ರಪಂ ಪರಂ ಪಂ ಪರಂ ಪಂ ಪರಂ ಪಂ ರಪಂ ಪರಂ ಪಂ ಪರಂ ಪಂ.
ಮಾತಿನ ಮೋಡಿಗೆ ನಿನ್ನಾಣೆ ನಾನು ಬೆಚ್ಚಿದೆ.
ನಿನ್ನಂಥ ಮಗಳು ಇಲ್ಲ,
ನಿನ್ನಂತ ಅಪ್ಪ ಇಲ್ಲ.
ಸಂತೋಷವೆಂದರೆ, ಉಲ್ಲಾಸವೆಂದರೆ, ಸಂಗೀತವೆಂದರೆ ನಿನ್ನ ಜೊತೆ ನಡೆದರೆ.
ಮುತ್ತಾದ ಹಿತವಾದ ರಾಗದಿ ದಿನವೆಲ್ಲ ಹಾಡಲು ಹೇಗೆ ನೀ ಅರಿತೆಯೋ?
ರಂ ಪಂ ರ ಪಂ ಪರಂ ಪ ಪಂ ಪರಂ ಪ ಪಂ ಪರಂ ಪಂ ರ ಪಂ ಪರಂ ಪ ಪಂ ಪರಂ ಪ ಪಂ. ನನ್ನ ಈ ಅರಗಿಣಿ ಮಾತಾಡೆ ನೋಡಿ ಕಲಿತೆನು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂಥ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ನೀನೆ ನನ್ನ ಜೀವ,
ನೀನೆ ನನ್ನ ಪ್ರಾಣ.
ಯಾವ ದೇವ ತಂದ ವರವೋ ಇನ್ನು ನಾನು ಅರಿಯನು. ನಿನ್ನಂತ ಅಪ್ಪ ಇಲ್ಲ,
ನಿನ್ನಂಥ ಮಗಳು ಇಲ್ಲ,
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 ನಿನ್ನಂತ ಅಪ್ಪ ಇಲ್ಲ.
ನಿನ್ನಂಥ ಮಗಳು ಇಲ್ಲ.
ಪಪ್ಪ, ಹೋಗುನಾ ಪಪ್ಪ?
ಹೇಳು ಮಗಳ. ಹಾ, ಹೋಗೋಣ. ಲೇ ಮಗನ, ಲೇ ಮಗ, ಅವ್ ಎಲ್ಲ ಎಲ್ಲವ ಮಗನ, ಇದೇ ಲಾಸ್ಟ್.
ನಡೆ ಹಂಗಾರೆ.
ನನ್ನ ಮಗಳ ಮಕ ನೋಡ್ದಿ ಮಗನ, ಶಡ್ಡಾಗ ಹಾಕಿ ಎತ್ತುವಂತ ಕುಂಟೆ ಬೀಲಾಡ್ತೀನಿ ಮಗನ.
ಒಮ್ಮೆ ಸಡ್ಡಿಗಾರ ಹೋಗಿ ನೋಡು.
ನಡಿ ಮಗನ, ಹೋಗೋಣ ನಡಿ.